ಎಲ್ಲರಿಗೂ ನನ್ನ ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ರಾಮಕೃಷ್ಣಯ್ಯ ಮಧ್ಯ ಗ್ರಾಮ ಬಾವಡ ತಾಲೂಕು ತುಮಕೂರು ಜಿಲ್ಲೆ ಇವತ್ತಿನ ವಿಷಯ ಸರ್ವ ರೋಗಕ್ಕೆ ನಿವಾರಣೆ ಹೇಗೆ ಮಾಡತಕ್ಕಂಥದ್ದು ಈ ವಿಷಯವಾಗಿ ಜಪಾನಿನ ಎಲ್ಲ ಡಾಕ್ಟರ್ ಒಕ್ಕೂಟ ದೀರ್ಘವಾಗಿ ಚರ್ಚೆ ಮಾಡಿ ಅವರ ಅನುಭವವನ್ನು ವಿಶ್ವಕ್ಕೆ ಮಾದರಿಯಾಗಲಿ ಎಲ್ಲರೂ ಆರೋಗ್ಯಪೂರ್ಣವಾಗಲಿ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಏನು ಅಂದರೆ ಎಲ್ಲ ದೇಹಕ್ಕೆ ಬಹುಮುಖ್ಯವಾದ ಕಾಯಿಲೆಗಳು ಏನು ಬರ್ತಿದವರು ಬಿಪಿ ಹೈ ಪ್ರೆಸರ್ ಲೋ ಬಿಪಿ ಹೆಕ್ ಮೈಗ್ರೇನ್ ಇದು ಶುಗರ್ ಆಮೇಲೆ ಹಾರ್ಟ್ ಅಟ್ಯಾಕ್ಸ್ ನಂತರ ಎಪಿಲೆಪ್ಸಿ ಅಂದರೆ ಕುಷ್ಠರೋಗಗಳು ಅಸ್ತಮ ಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಮಹಿಳೆಯರಿಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಪುರುಷರಿಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಜೊತೆಗೆ ಈ ಕಣ್ಣು ಕಿವಿ ಮೂಗು ಗಂಟಲು ಕಾಫ್ ಹಾಗೂ ಲಂಗ್ಸ್ ಇಂಥ ಎಲ್ಲ ಕಾಯಿಲೆಗಳು ಏನು ಇದ್ದಾವೆ ಅವಕ್ಕೆಲ್ಲ ಕೂಡ ಎರಡು ಗ್ಲಾಸ್ ಬಿಸಿ ನೀರು ಮಾತ್ರ ಇದಕ್ಕೆ ಅಮೃತ ಏನಿದು ಅಂದರೆ ಯಾವಾಗ ಮನುಷ್ಯ ತಣ್ಣೀರನ್ನು ಕುಡಿತಾ ಬರ್ತಾನೆ ತಣ್ಣೀರು ಕುಡಿದಾಗ ಇವೆಲ್ಲ ಕಾಯಿಲೆಗಳು ಉಲ್ಬಣಗೊಳ್ತವೆ ಈ ಇಂಥ ಕಾಯಿಲೆಗಳನ್ನ ಸುಲಭೋಪಾಯವಾಗಿ ಹೇಗೆ ನಿವಾರಣೆ ಮಾಡಬಹುದು ಅಂದರೆ ಪ್ರತಿಯೊಬ್ಬರು ಯಾರೇ ಈ ವಿಡಿಯೋ ಕೇಳಲಿ ಅಂಥವರು ಬೆಳಿಗ್ಗೆ ಎದ್ದು ಬೇಗ ಎದ್ದು ಅಂದರೆ ಪ್ಲಾಸ್ಕಲ್ಲು ಅಥವಾ ನೀರು ಕಾಯಿಸಿ ಎರಡು ಗ್ಲಾಸ್ ಬಿಸಿ ನೀರನ್ನ ಕುಡಿಬೇಕು ಬಿಸಿ ನೀರು ಕುಡಿದ ನಂತರ ಅಕಸ್ಮಾತ್ ಕೆಲವರಿಗೆ ಎರಡು ಗ್ಲಾಸ್ ಆಗಲ್ಲ ಮೊದಲೊಂದು ಒಂದು ಗ್ಲಾಸ್ ಕುಡಿರಿ ಆಮೇಲೆ ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಹೀಗೆ ದಿನೇ ದಿನ ಮಾಡಿ ಕೂಡ ಎರಡು ಗ್ಲಾಸ್ ನೀರು ಕುಡಿಬೇಕು ಈ ಎರಡು ಗ್ಲಾಸ್ ನೀರನ್ನು ನೀವು ಸತತವಾಗಿ ದಿನಾ ನೀರು ಕುಡಿತಾ ಬಂದರೆ ನಿಮಗೆ ಈ ಹೇಳಿದಂಥ ಎಲ್ಲ ಕಾಯಿಲೆಗಳು ಆಯ್ಕೆ ಅಂದ್ರೆ ಬರೋದಿಲ್ಲ ನಿಮಗೆ ಅಥವಾ ನಿಯಂತ್ರಣದಲ್ಲಿರ್ತವೆ ಹಾರ್ಟ್ ಅಟ್ಯಾಕ್ಸ್ ಆಗಲ್ಲ ಯಾಕೆಂದ್ರೆ ಈಗ ನಾಲ್ಕು ವೇನ್ಸ್ ಅಂದರೆ ಮುಖ್ಯವಾದಂತ ನರಗಳು ಯಾವುದು ಹೃದಯಕ್ಕೆ ಅವು ಕೂಡ ಈ ತಣ್ಣೀರು ಕುಡಿಯೋದ್ರಿಂದ ನಿಧಾನವಾಗಿ ಬ್ಲಾಕೇಜ್ ಆಗಿ ಹಾರ್ಟ್ ಅಟ್ಯಾಕ್ತಕ್ಕಂಥ ಹಾರ್ಟ್ ಅಟ್ಯಾಕ್ ಆಗೋ ಅಂಥ ಸಂಭವ ಹೆಚ್ಚು ಹೃದಯಗಾಗ ಹಾಗೆಯೇ ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತಾ ಇದ್ದಾರೆ ಇತ್ತೀಚೆಗೆ ಇದು ಕೂಡ ತಣ್ಣೀರಿನಿಂದ ಆಗ್ತಕ್ಕಂಥ ಹೊಟ್ಟೆ ಎಲ್ಲ ಸಮಸ್ಯೆಗಳು ಸೊ ಆದ್ದರಿಂದ ಪ್ರತಿದಿನ ಬೆಳಿಗ್ಗೆ ಎರಡು ಗ್ಲಾಸ್ ಬಿಸಿ ನೀರನ್ನು ಕುಡಿಬೇಕು ಕುಡಿದ ಮೇಲೆ ನಲವತ್ತೈದು ನಿಮಿಷ ಆಹಾರವನ್ನು ಯಾರು ತಗೋಬಾರದು ಈ ರೀತಿ ನೀವು ಪ್ರತಿ ಒಂದು ತಿಂಗಳು ನೀವು ಕುಡಿದ್ರೆ ಬಿಸಿ ನೀರನ್ನು ಅನೇಕ ಕಾಯಿಲೆಗಳು ಕಡಿಮೆ ಆಗ್ತವೆ ಇನ್ಕ್ಲೂಡಿಂಗ್ ಡಯಾಬಿಟೀಸ್ ಇವೆಲ್ಲ ನಿಯಂತ್ರಣಕ್ಕೆ ಬರ್ತವೆ ಬಿ ಪಿ ಆಮೇಲೆ ಅಸ್ತಮ ಕ್ಯಾನ್ಸರ್ ಹಾಗೂ ಐ ಕೊಲೆಸ್ಟ್ರಾಲ್ ಇಂಥವು ಕನಿಷ್ಠ ಪಕ್ಷ ಮೂರು ತಿಂಗಳಿಂದ ಒಂಬತ್ತು ತಿಂಗಳವರೆಗೂ ಇರುತ್ತೆ ಅಂದರೆ ಕುಷ್ಠರೋಗ ಮತ್ತು ಕ್ಯಾನ್ಸರ್ ಒಂಬತ್ತು ತಿಂಗಳು ಮತ್ತು ಇತರವೆಲ್ಲ ನಾಲ್ಕು ತಿಂಗಳು ಇಷ್ಟು ಅವಧಿ ಇರ್ತದೆ ಇವುಗಳ ಮೂಲಕ ನೀವು ದಿನನಿತ್ಯ ಈಗೇನೆ ಪ್ರಾಕ್ಟೀಸ್ ಮಾಡ್ಕೊಂಡು ಇದು ದೇರ್ ಇಸ್ ನೋ ಸೈಡ್ ಎಫೆಕ್ಟ್ ಸೈಡ್ ಎಫೆಕ್ಟ್ ಇಲ್ಲದ ಪ್ರಯುಕ್ತ ದಿನನಿತ್ಯ ಈ ಬಿಸಿ ನೀರನ್ನು ಕುಡಿಯುವುದು ಈಗ ವಿದೇಶಗಳಲ್ಲಿ ಅತ್ಯಂತ ಕೋಲ್ಡ್ ಕಂಟ್ರೀಸ್ ಅಲ್ಲಿ ತಣ್ಣೀರು ಕುಡಿದಾಗ ಈ ಸಮಸ್ಯೆ ಓಕೆ ಸೊ ಇಲ್ಲಿ ಕೂಡ ದೇಶ ಬೆಳಿಗ್ಗೆ ಎದ್ದ ತಕ್ಷಣ ನಾವು ತಣ್ಣೀರನ್ನು ಕುಡಿದರೆ ಈಗ ಹೆಂಗೆ ಡಿಶೆಂಬರ್ ಜನವರಿ ಇವೆಲ್ಲ ಚಳಿ ಕೊರಿತಾ ಇರ್ತದೆ ಅದರಿಂದ ಇದು ಹೃದಯ ಮತ್ತು ಲಂಗ್ಸ್ ಹಾಗೆ ಲಿವರ್ ಕಿಡ್ನಿ ಇಂಥವಕ್ಕೆಲ್ಲನೂ ಯಥೇಚ್ಛವಾಗಿ ಎಫೆಕ್ಟ್ ಆಗೋದ್ರಿಂದ ಈ ಬಿಸಿ ನೀರನ್ನು ನೀವು ಪ್ರಯತ್ನ ಮಾಡಿ ನೋಡಿ ಇದು ಬಡವರ ಬಂಧು ಬಡವರು ಏನು ಇವತ್ತು ಮಾತ್ರೆಗಳು ಅವು ಇವೆಲ್ಲ ಕೊಂಡ್ಕೊಂಡು ಕೊಂಡ್ಕೊಂಡಿದ್ರು ಮುನ್ನೂರು ನಾನ್ನೂರು ಐನೂರು ಶುಗರ್ ಹೋಗ್ತಾ ಇದೆ ಬಿ ಪಿ ನೂರ ಹತ್ತು ನೂರಿಪ್ಪತ್ತರಿಂದ ಹಿಡಿದು ಇನ್ನೂರು ಹೋಗ್ತಾ ಇದೆ ಕೊಲೆಸ್ಟ್ರಾಲ್ ಇನ್ನೂರೈವತ್ತರಿಂದ ಮುನ್ನೂರು ಏನು ತಿನ್ನೋದೇ ಇಲ್ಲ ಆದರೂ ಅಷ್ಟು ರೈಸ್ ಆಗ್ತದೆ ಆದ್ದರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಈ ಬಿಸಿ ನೀರೇ ನಿಮಗೆ ಅಮೃತ ಇದನ್ನು ದಯವಿಟ್ಟು ಸ್ವೀಕಾರ ಮಾಡಿ ಜೊತೆಗೆ ಈ ವಿಡಿಯೋ ಕೇಳಿದಂಥ ಪುಣ್ಯಾತ್ಮರು ಎಲ್ಲ ಇನ್ನೂ ಇನ್ನೊಂದು ಅಚ್ಚನ ಅಚ್ಚನಕಿಗೆ ಮಾಡಿ ಯಾಕೆಂದರೆ ಅವ್ರ ಜೀವ ಉಳಿಸ ಪ್ರಯತ್ನ ನಿಮ್ಮಲ್ಲಿರ್ತದೆ ಅದರಿಂದ ಸಮಾಜದ ಉನ್ನತಿಗಾಗಿ ರಾಜ್ಯ ಮತ್ತು ದೇಶದ ಉನ್ನತಿಗೋಸ್ಕರ ನೀವು ಇಂಥ ವೀಡಿಯೋಗಳನ್ನು ಶೇರ್ ಮಾಡಿ ಯಾಕೆಂದರೆ ಇದರಲ್ಲಿ ಯಾವುದೇ ವೆಚ್ಚ ಇಲ್ಲ ಎಲ್ಲವೂ ಆರೋಗ್ಯಪೂರ್ಣವಾಗಿರ್ತದೆ ದಯವಿಟ್ಟು ಬೆಳಗ್ಗೆ ಟೈಮ್ ಕೈ ಮುಗಿದು ಕೇಳ್ತೇನೆ ಯಾವುದೇ ಕೂಲ್ ಡ್ರಿಂಕ್ಸ್ ಕುಡಿಯೋಕೆ ಹೋಗಬೇಡಿ ಐಸ್ ವಾಟರ್ ಕುಡಿಯೋಕೆ ಹೋಗಬೇಡಿ ಇವುಗಳ ಮೂಲಕ ಯಥೇಚ್ಛವಾಗಿ ಹೃದಯಘಾತ ಆಗ್ತದೆ ಅಂತ ಹೇಳ್ತಾ ಶೇರ್ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ